ನಮಸ್ಕಾರ, ಫೋಕಸ್ ಏಟೀನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ. ತೂರಿ ಬಂತು ಶೀಟು, ಸ್ವಲ್ಪ ಯಾಮಾರಿದ್ರೆ ತಲೆ ಕಟ್ಟು. ಚೇರು ಕುರ್ಚಿ ಪೀಸ್ ಪೀಸ್, ಅಸಾನಿ ಆರ್ಭಟಕ್ಕೆ ಎಲ್ಲವೂ ಉಡೀಸ್. ನೋಡ ನೋಡುತ್ತಲೇ ಸಮುದ್ರದಲ್ಲೇ ಮಗುಚಿದ ದೋಣಿ. ವಿದೇಶದಲ್ಲೂ ಅಸಾನಿ ಸೈಕ್ಲೋನ್ ಅಬ್ಬರ. ಸಮುದ್ರದಲ್ಲಿ ತೇಲಿ ಬಂತು ಚಿನ್ನದ ಗೋಪುರ. ಇದೇ ಈ ಹೊತ್ತಿನ ಫೋಕಸ್ ಏಟೀನ್ ಅಸಾನಿ ಪಿಶಾಚಿ.
ಅಸಾನಿ ಪಿಶಾಚಿ ದಾಳಿ, ಸಿಡಿದೆದ್ದ ಸಮುದ್ರಾಸುರ, ತೇಲಿ ಬಂದ ಶೀಟು, ಮುಳುಗಿತು ದೋಣಿ, ಸಮುದ್ರದಲ್ಲಿ ಸಿಕ್ಕ ಚಿನ್ನದ ಗೋಪುರದ ಕಥೆಯೇನು? ವೀಕ್ಷಕರೇ, ಅಸಾನಿ ಚಂಡಮಾರುತ ರಾಜ್ಯಕ್ಕೆ ಅಷ್ಟೇನು ಎಫೆಕ್ಟ್ ಮಾಡಿಲ್ಲ. ಆದ್ರೆ ಇಲ್ಲಿ ಎಲ್ಲರಿಗೂ ಕೂಲ್ ಕೂಲ್ ಅನುಭವವಂತೂ ಆಗ್ತಿದೆ. ಕೆಲ ದಿನಗಳಿಂದ ಮಳೆಯೂ ಆಗ್ತಿದೆ. ಇದೇನಪ್ಪ ಅಕಾಲಿಕ ಮಳೆ ಅಂದುಕೊಂಡವರಿಗೆ ಇದು ಅಸಾನಿ ಎಫೆಕ್ಟ್ ಅನ್ನೋದು ಈಗ ಗೊತ್ತಾಗಿದೆ. ಹೌದು, ಅಸಾನಿ ಚಂಡಮಾರುತದ ಪ್ರಭಾವ ಈಗ ದೇಶದ ಕೆಲವು ಭಾಗಗಳಲ್ಲಿ ಕಾಣಿಸಿಕೊಂಡಿದ್ದು, ಸಿಲಿಕಾನ್ ಸಿಟಿ ಕೂಡ ಕಳೆದ ಮೂರು ದಿನಗಳಿಂದ ಕೂಲ್ ಕೂಲ್ ಆಗಿದೆ. ಹಾಗಂತ ಅಸಾನಿ ಯಾರಿಗೂ ಹಾನಿಯೇ ಮಾಡಿಲ್ಲ ಅಂತ ಅಂದ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ನಮ್ಮದೇ ಪಕ್ಕದ ರಾಷ್ಟ್ರ ಆಂಧ್ರದಲ್ಲಿ ಇದೇ ಅಸಾನಿ ಆರ್ಭಟಿಸಿದ್ದು ಅಲ್ಲಿನ ಜನ ಹೈರಾಣಾಗಿದ್ದಾರೆ. ಒಡಿಶಾ, ಅಸ್ಸಾಂ ಭಾಗಗಳಲ್ಲೂ ಅಸಾನಿ ತನ್ನ ಉಗ್ರ ರೂಪ ತೋರಿಸಿದೆ. ಇನ್ನು ಅಸಾನಿ ಚಂಡಮಾರುತದ ಬಗ್ಗೆ ಹವಾಮಾನ ಇಲಾಖೆ ತಿಂಗಳಿಗೂ ಮೊದಲೇ ಎಚ್ಚರಿಸಿತ್ತು. ಇದರ ಪ್ರಭಾವ ದೊಡ್ಡದಾಗಿ ಇರಬಹುದು, ಯಾವುದಕ್ಕೂ ಹುಷಾರಾಗಿರಿ ಅಂತ ಮೀನುಗಾರರು ಮತ್ತು ಸಮುದ್ರ ತೀರದಲ್ಲಿ ಇರುವವರಿಗೆ ಎಚ್ಚರಿಕೆ ಕೊಡಲಾಗಿತ್ತು. ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾದ ಈ ಅಸಾನಿ ಒಡಿಶಾ, ವೆಸ್ಟ್ ಬೆಂಗಾಲ್ ಮತ್ತು ಈಶಾನ್ಯ ರಾಜ್ಯಗಳಿಗೆ ಹೆಚ್ಚು ಹಾನಿ ಮಾಡಬಹುದು ಅಂತ ಊಹಿಸಲಾಗಿತ್ತು. ಆದ್ರೆ ಈಗ ಪಥ ಬದಲಾಯಿಸಿರುವ ಅಸಾನಿ ಆಂಧ್ರದ ಮೇಲೆ ತನ್ನ ವಕ್ರ ದೃಷ್ಟಿ ಇಟ್ಟಿದೆ. ಹಾಗಾಗಿ ಅಸಾನಿ ಆಂಧ್ರ ಪ್ರದೇಶದ ಸಮುದ್ರ ತೀರದ ಭಾಗಗಳಲ್ಲಿ ತನ್ನ ಆರ್ಭಟವನ್ನ ತೋರಿಸುತ್ತಿದೆ. ಈಗಾಗಲೇ ಅಲ್ಲಿ ಭಾರಿ ಮಳೆಗೆ ಭತ್ತ, ಬಾಳೆ, ಕಬ್ಬು ಬೆಳೆಗಳು ನಾಶವಾಗಿದ್ದು, ಬಿರುಗಾಳಿ ದೊಡ್ಡ ಮಟ್ಟದ ಅನಾಹುತವನ್ನೇ ಸೃಷ್ಟಿಸಿದೆ. ವಿದ್ಯುತ್ ಕಂಬಗಳು ಉರುಳಿ ಬಿದ್ದಿದ್ದು, ಆಂಧ್ರದ ವಿವಿಧ ಭಾಗಗಳಲ್ಲಿ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ.
ಸದ್ಯ ಅಸಾನಿ ರಾಕ್ಷಸಾವತಾರ ತೋರಿಸಿಲ್ಲವಾದ್ರೂ ಜನರಿಗೆ ಭಯವನ್ನಂತೂ ಹುಟ್ಟಿಸಿದೆ. ಒಂದು ಕಡೆ ಆಕಾಶ ಕಡುಗಪ್ಪು ಬಣ್ಣದಿಂದ ಭೀಕರವಾಗಿ ಕಾಣಿಸ್ತಾ ಇದ್ರೆ, ಮತ್ತೊಂದು ಕಡೆ ಸಮುದ್ರ ಬುಸುಗುಡುತ್ತಾ ಆಕಾಶದ ಮೇಲೆ ಆಕ್ರೋಶ ತೋರಿಸುವಂತೆ ಅಲೆಗಳನ್ನ ಬೀಸುತ್ತಿದೆ. ಈ ಎಲ್ಲಾ ದೃಶ್ಯಗಳು ಸದ್ಯ ಆಂಧ್ರದ ಕಾಕಿನಾಡ, ವಿಶಾಖಪಟ್ಟಣ ಭಾಗಗಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ತಾ ಇರೋ ದೃಶ್ಯಗಳು. ಇಷ್ಟು ಮಾತ್ರ ಅಲ್ಲ ವೀಕ್ಷಕರೇ, ಹಲವೆಡೆ ಬಿರುಗಾಳಿ ಅವಾಂತರವನ್ನೇ ಸೃಷ್ಟಿಸಿಬಿಟ್ಟಿದೆ. ಇಲ್ನೋಡಿ, ಸಮುದ್ರದಲ್ಲಿ ಒಂದು ಬೋಟು ಇದ್ದಕ್ಕಿದ್ದಂತೆ ಅಲೆಗಳ ಹೊಡೆತಕ್ಕೆ ಸಿಕ್ಕಿ ಹೇಗೆ ಮಗುಚಿಕೊಂಡು ಬಿಟ್ಟಿದೆ. ಪಾಪ ಅದರಲ್ಲಿರೋರ ಪರಿಸ್ಥಿತಿ ಏನಾಗಿರ್ಬೇಡ. ಹೀಗೆ ಹಲವೆಡೆ ಹವಾಮಾನ ಇಲಾಖೆಯ ಎಚ್ಚರಿಕೆಯನ್ನು ಮೀರಿ ಸಮುದ್ರಕ್ಕೆ ಇಳಿದವರು ಸಂಕಷ್ಟಕ್ಕೆ ಸಿಲುಕಿದ್ದು, ಅವರನ್ನ ಹೆಲಿಕಾಪ್ಟರ್ ಬಳಸಿ ಕಾಪಾಡಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರುವ ಅಸಾನಿ ಚಂಡಮಾರುತ ಇದ್ದಕ್ಕಿದ್ದಂತೆ ಪಥ ಬದಲಿಸಿದ್ದು ಆಂಧ್ರದ ಕರಾವಳಿಗೆ ಅಪ್ಪಳಿಸಿದೆ. ಕಾಕಿನಾಡಕ್ಕೆ ಅಸಾನಿ ಎಂಟ್ರಿ ಕೊಟ್ಟಿದ್ದು ಆ ಭಾಗದಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಅಸಾನಿ ಚಂಡಮಾರುತ ಎಲ್ಲಿ ಲ್ಯಾಂಡ್ ಆಗುತ್ತೆ ಅನ್ನೋ ಬಗ್ಗೆ ನಿಖರ ಮಾಹಿತಿ ಇರಲಿಲ್ಲ. ಆಂಧ್ರ ಮತ್ತು ಒಡಿಶಾ ತೀರಕ್ಕೆ ಅಪ್ಪಳಿಸಬಹುದು ಅಂತ ಮಾತ್ರ ಹೇಳಲಾಗಿತ್ತು. ಆದ್ರೀಗ ಅಸಾನಿ ಅನಿರೀಕ್ಷಿತ ತಿರುವು ಪಡೆದುಕೊಂಡು ಆಂಧ್ರ ಕರಾವಳಿಗೆ ಅಪ್ಪಳಿಸಿದೆ. ಅದರ ಪರಿಣಾಮವೇ ಆಂಧ್ರದ ಕರಾವಳಿ ಭಾಗದಲ್ಲಿ ಭಾರೀ ಗಾಳಿ ಮಳೆಯಾಗುತ್ತಿದೆ. ಆಂಧ್ರ ಪ್ರದೇಶದ ಎಲ್ಲ ಭಾಗಗಳಲ್ಲೂ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಬುಧವಾರ ನಿಗದಿಯಾಗಿದ್ದ ಇಂಟರ್ ಮೊದಲ ವರ್ಷದ ಪರೀಕ್ಷೆಯನ್ನ ಮುಂದೂಡಲಾಗಿದೆ. ಹವಾಮಾನ ಇಲಾಖೆ ಎಚ್ಚರಿಸ್ತಾ ಇದ್ದಂತೆ ಆಂಧ್ರದ ಸರ್ಕಾರ ಈ ರೀತಿಯ ನಿರ್ಧಾರ ಕೈಗೊಂಡಿದ್ದು, ಮುಂದೂಡಿಕೆಯಾದ ಪರೀಕ್ಷೆಯನ್ನ ಮೇ ಇಪ್ಪತ್ತೈದಕ್ಕೆ ನಿಗದಿ ಮಾಡಲಾಗಿದೆ. ರಾಜ್ಯದಲ್ಲಿ ಕೂಲ್, ಆಂಧ್ರದಲ್ಲಿ ಹೈ ಲೆವೆಲ್. ಅಸಾನಿ ಎಫೆಕ್ಟ್ಗೆ ಅಸ್ಸಾಂ, ಆಂಧ್ರ ಹೈರಾಣು. ಬುಧವಾರ ಹಾಗೂ ಗುರುವಾರ ಆಂಧ್ರ ಮತ್ತು ಒಡಿಶಾದಲ್ಲಿ ಭಾರೀ ಮಳೆ ಸುರಿಯಲಿದೆ. ಅಲ್ಲದೆ ಪಶ್ಚಿಮ ಬಂಗಾಳದ ಕರಾವಳಿಯಲ್ಲೂ ಧಾರಾಕಾರ ಮಳೆಯಾಗಲಿದ್ದು, ಅದರ ಎಫೆಕ್ಟ್ ಕರ್ನಾಟಕದ ಮೇಲೂ ಬೀಳಲಿದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ.
ಸದ್ಯ ಈ ಮೂರು ರಾಜ್ಯಗಳು ಪರಿಸ್ಥಿತಿ ನಿಭಾಯಿಸಲು ಸನ್ನದ್ಧವಾಗಿದ್ದು, ಸಮುದ್ರ ತೀರದಲ್ಲಿ ಎನ್ಡಿಆರ್ಎಫ್, ಎಸ್ಡಿಆರ್ಎಫ್ ತಂಡಗಳು ಸಿದ್ಧವಾಗಿ ನಿಂತಿವೆ. ಗಂಟೆಗೆ ಇನ್ನೂರ ಹತ್ತು ಕಿಲೋಮೀಟರ್ ವೇಗದಲ್ಲಿ ಅಸಾನಿ ಪಿಶಾಚಿ ಆಂಧ್ರದತ್ತ ನುಗ್ಗುತ್ತಿದ್ದು, ಅಲ್ಲಿನ ಜನರು ಭಯಭೀತರಾಗಿದ್ದಾರೆ. ಗುರುವಾರ ಅಥವಾ ಶುಕ್ರವಾರದವರೆಗೆ ಈ ಸೈಕ್ಲೋನ್ ಅಬ್ಬರ ಇರಲಿದ್ದು, ಆನಂತರ ಕಡಿಮೆ ಆಗಲಿದೆಯಂತೆ. ಆದ್ರೆ ಮುಂದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಡಿಶಾದ ಮಲ್ಕಾನ್ಗಿರಿ, ಗಜಪತಿ, ಗಜಾಂ, ಪುರಿ ಜಿಲ್ಲೆಯಲ್ಲಿ ಭಾರಿ ಮಳೆಯಾಗಲಿದ್ದು, ಮೇ ಹದಿಮೂರರವರೆಗೂ ಸಮುದ್ರಕ್ಕೆ ಇಳಿಯದಂತೆ ಮೀನುಗಾರರಿಗೆ ಎಚ್ಚರಿಕೆ ನೀಡಲಾಗಿದೆ. ಕಾಕಿನಾಡ, ವಿಶಾಖಪಟ್ಟಣದ ನಡುವೆ ಆಂಧ್ರ ಪ್ರವೇಶಿಸುವ ಅಸಾನಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಸುರಿಯಲಿದೆ. ಆಂಧ್ರ ಒಡಿಶಾ ಕರಾವಳಿಯಲ್ಲಿ ತನ್ನ ಆರ್ಭಟ ತೋರಿಸಿದ ನಂತರ ಕ್ರಮೇಣವಾಗಿ ಚಂಡಮಾರುತದ ಸಾಮರ್ಥ್ಯ ಕುಗ್ಗಲಿದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಗಾಳಿ ಮಳೆಯ ಭೀಕರತೆಗೆ ಸಾಕ್ಷಿಯಾಗಿರುವ ಆಂಧ್ರದ ಜನ ಇನ್ನೂ ಒಂದು ದಿನ ಈ ಮಳೆ ಅವಾಂತರದಲ್ಲಿ ಕಾಲ ಕಳೆಯಬೇಕಿದೆ. ಹಾಗಾಗಿ ಆಂಧ್ರದ ಕಾಕಿನಾಡ, ಗಾಣಗವರಂ, ಭೀಮುನಿ ಪತನಂ ಬಂದರಿಗೆ ಹೈ ಅಲರ್ಟ್ ರವಾನಿಸಲಾಗಿದೆ. ವಿಶಾಖಪಟ್ಟಣ, ಪೂರ್ವ ಪಶ್ಚಿಮ ಗೋದಾವರಿ, ಕೃಷ್ಣ, ಗುಂಟೂರು ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಈಗಾಗಲೇ ರೈತರ ಬೆಳೆಗಳು ಸಂಪೂರ್ಣ ನಾಶವಾಗಿದ್ದು, ಇನ್ನೂ ಸಾಕಷ್ಟು ಬೆಳೆಗಳು ನೀರು ಪಾಲಾಗುವ ಸಾಧ್ಯತೆ ಇದೆ. ಜೊತೆಗೆ ಅಸಾನಿಗೆ ವಿದ್ಯುತ್ ಇಲಾಖೆಯು ಭಯಪಟ್ಟಿದ್ದು, ಆಂಧ್ರದ ಹಲವು ಭಾಗಗಳಲ್ಲಿ ವಿದ್ಯುತ್ ಸ್ಥಗಿತ ಮಾಡಲಾಗಿದೆ. ತಗ್ಗು ಪ್ರದೇಶ ಹಾಗೂ ಡೇಂಜರ್ ಝೋನ್ಗಳಲ್ಲಿ ಇರುವವರನ್ನ ಸ್ಥಳಾಂತರ ಮಾಡಲಾಗಿದೆ. ಅಪಾಯ ಎದುರಾಗುವ ಸ್ಥಳಗಳಲ್ಲಿ ರಕ್ಷಣಾ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಒಂದೇ ಒಂದು ಪ್ರಾಣಹಾನಿ ಸಂಭವಿಸದಂತೆ ಎಲ್ಲಾ ರೀತಿಯ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿದೆ. ವೀಕ್ಷಕರೇ, ಆಂಧ್ರದಲ್ಲಿ ಈಗಾಗಲೇ ಬಿರುಗಾಳಿ ಮಳೆ ಸಾಕಷ್ಟು ಅವಾಂತರಗಳನ್ನ ಸೃಷ್ಟಿಸಿ ಬಿಟ್ಟಿದೆ. ಅವನ್ನೆಲ್ಲ ನೋಡಿದ್ರೆ ಒಂದು ಕ್ಷಣ ದಂಗಾಗಿ ಬಿಡ್ತೀರಾ. ಇಲ್ ನೋಡಿ ವೀಕ್ಷಕರೇ, ಎಷ್ಟು ದೂರದಲ್ಲಿ ಇರುವ ತಗಡಿನ ಶೀಟ್ ಎಲ್ಲಿಗೆ ಹಾರಿ ಬಂದು ಬೀಳುತ್ತೆ ಅಂತ. ಬಿರುಗಾಳಿಗೆ ಹಾರಿ ಬರುವ ಶೀಟ್ ಇನ್ನೇನು ವ್ಯಕ್ತಿಗೆ ಬೀಳಬೇಕು ಅನ್ನುವಷ್ಟರಲ್ಲಿ ಆತ ಬಚಾವಾಗಿದ್ದಾನೆ. ಸ್ವಲ್ಪ ಯಾಮಾರಿದ್ರೂ ಸಹ ಆತನ ತಲೆಯೇ ಕಟ್ಟಾಗಿರೋದು. ಬಿರುಗಾಳಿಗೆ ಅಷ್ಟು ವೇಗವಾಗಿ ಬಂದ ಶೀಟು ಅಲ್ಲಿದ್ದವರನ್ನ ಬಲಿ ಪಡೆಯದೆ ಬಿಟ್ಟಿದ್ದು ಪವಾಡವೇ ಸರಿ. ಅಲ್ಲಿ ಯಾರೋ ತಕ್ಷಣಕ್ಕೆ ಎಚ್ಚರಿಸಿದ್ರಿಂದ ಶೀಟಿನ ಹೊಡೆತಕ್ಕೆ ಸಿಕ್ಕಿ ಬೀಳಬೇಕಿದ್ದ ವ್ಯಕ್ತಿ ಅಪಾಯದಿಂದ ಪಾರಾಗಿದ್ದಾನೆ. ಇನ್ನೊಂದು ದೃಶ್ಯದಲ್ಲಿ ಇಡೀ ಹೋಟೆಲ್ ಬಿರುಗಾಳಿಯಲ್ಲಿ ಕೊಚ್ಚಿ ಹೋಗಿರೋದನ್ನ ನೋಡಬಹುದು. ಇದ್ದಕ್ಕಿದ್ದಂತೆ ಬರುವ ಬಿರುಗಾಳಿ ರಸ್ತೆ ಬದಿಯಲ್ಲಿದ್ದ ತಿಂಡಿ ಅಂಗಡಿಯನ್ನೇ ನಾಶ ಮಾಡಿಬಿಟ್ಟಿದೆ. ಚೇರು ಕುರ್ಚಿಗಳು ಒಂದರ ಹಿಂದೆ ಒಂದು ಚಿಂದಿಯಾಗಿ ರಸ್ತೆಯಲ್ಲಿ ಓಡಿವೆ. ಈ ಎಲ್ಲಾ ದೃಶ್ಯಗಳು ಅಸಾನಿ ಚಂಡಮಾರುತದಿಂದ ಆಗಿರುವಂತಹವು ಅಂತ ಜನರು ಟ್ವಿಟರ್, ಫೇಸ್ಬುಕ್ನಲ್ಲಿ ಹಂಚಿಕೊಳ್ತಿದ್ದಾರೆ.
ಇಷ್ಟೆಲ್ಲ ಅವಾಂತರಗಳನ್ನ ಸೃಷ್ಟಿಸಿರುವ ಅಸಾನಿ ಕೆಲವು ರಾಜ್ಯಗಳನ್ನ ಬಿಟ್ಟು ಉಳಿದೆಲ್ಲ ರಾಜ್ಯಗಳಲ್ಲೂ ತನ್ನ ಪ್ರಭಾವವನ್ನ ತೋರಿಸಿದೆ. ಕರ್ನಾಟಕ, ತಮಿಳುನಾಡು ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಮೂರು ದಿನಗಳಿಂದ ಮೋಡ ಕವಿದ ವಾತಾವರಣ ಇದ್ದು ಮಳೆಯೂ ಆಗುತ್ತಿದೆ. ಇತ್ತ ರಾಜ್ಯದಲ್ಲಿ ನಿರಂತರ ಮಳೆಯಿಂದ ಹಲವು ಹಾನಿ ಸಂಭವಿಸಿದೆ. ಬೆಂಗಳೂರಲ್ಲಿ ಮರಗಳು ಧರೆಗೆ ಉರುಳಿದ್ರೆ ರಾಜ್ಯದ ವಿವಿಧ ಭಾಗಗಳಲ್ಲಿ ಕೈಗೆ ಬಂದಿದ್ದ ಫಸಲು ಬಾಯಿಗೆ ಬರದಂತೆ ಆಗಿದೆ. ಚಿಕ್ಕಬಳ್ಳಾಪುರ, ಕೋಲಾರ ಭಾಗಗಳಲ್ಲಿ ಟೊಮೆಟೊ ಬೆಳೆ ಮಳೆಯಿಂದ ಸಂಪೂರ್ಣ ಹಾನಿಯಾಗಿದೆ. ಇನ್ನು ಕೆಲವೇ ದಿನಗಳ ಹಿಂದೆ ರಣಭಯಂಕರ ಬಿಸಿಲಿನಿಂದ ಕಾದು ಹೋಗಿದ್ದ ಜನ ಈಗ ನಿರಂತರ ಮಳೆಯಿಂದ ಬೇಸತ್ತು ಹೋಗಿದ್ದಾರೆ. ಜೊತೆಗೆ ಈ ರೀತಿ ಏಕಾಏಕಿ ಮಳೆ ಬಿಸಿಲಿನ ಪರಿಣಾಮ ಜನ ಕಾಯಿಲೆಗಳಿಗೂ ತುತ್ತಾಗ್ತಿದ್ದಾರೆ. ಒಟ್ಟಾರೆ ಈ ಅಕಾಲಿಕ ಮಳೆ ಜನ ಮತ್ತು ಜಾನುವಾರುಗಳಿಗೆ ಸಮಸ್ಯೆಯನ್ನ ತಂದೊಡ್ಡಿದೆ. ಅತ್ತ ಒಡಿಶಾದಲ್ಲೂ ಸಹ ಅಸಾನಿ ಚಂಡಮಾರುತ ತನ್ನ ಪ್ರಭಾವವನ್ನ ದೊಡ್ಡ ಮಟ್ಟದಲ್ಲಿ ತೋರಿಸಿದೆ. ಒಡಿಶಾದಲ್ಲಿ ಎರಡು ದಿನಗಳಿಂದ ನಿರಂತರ ಮಳೆಯಾಗ್ತಿದ್ದು ಸಮುದ್ರ ತೀರದಲ್ಲಿ ದೊಡ್ಡ ದೊಡ್ಡ ಅಲೆಗಳು ಏಳುತ್ತಿವೆ. ಮಂಗಳವಾರ ಸಮುದ್ರಕ್ಕೆ ತೆರಳಿದ್ದ ಬೋಟೊಂದು ಮುಳುಗಿ ಹೋಗಿದ್ದು ಅದರಲ್ಲಿದ್ದ ಮೀನುಗಾರರನ್ನ ಹೆಲಿಕಾಪ್ಟರ್ ಬಳಸಿ ಕಾಪಾಡಲಾಗಿದೆ. ಪ್ರತಿ ಬಾರಿ ಚಂಡಮಾರುತ ಬಂದಾಗಲೂ ಹೊಡೆತ ತಿನ್ನುವ ಒಡಿಶಾ ಅಸಾನಿ ಚಂಡಮಾರುತಕ್ಕೆ ಮೊದಲಿನಿಂದಲೇ ಸಿದ್ಧತೆ ಮಾಡಿಕೊಂಡಿತ್ತು. ಆದರೂ ಸಹ ಒಡಿಶಾದಲ್ಲಿ ಒಂದಷ್ಟು ಹಾನಿ ಉಂಟಾಗಿದೆ. ಸಮುದ್ರದ ಅಲೆಗಳ ಹೊಡೆತಕ್ಕೆ ಸುಮಾರು ಬೋಟುಗಳು ಹಾನಿಯಾಗಿದ್ದು ಮೀನುಗಾರರು ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ. ಸಮುದ್ರ ತೀರದಲ್ಲಿ ಲಂಗರು ಹಾಕಿದ್ದ ಸುಮಾರು ಒಂಬತ್ತಕ್ಕೂ ಹೆಚ್ಚು ಬೋಟುಗಳು ಹಾನಿಯಾಗಿವೆ. ಒಡಿಶಾ ಮಾತ್ರವಲ್ಲದೆ ಪಶ್ಚಿಮ ಬಂಗಾಳದ ಮೇಲೂ ಅಸಾನಿ ಪಿಶಾಚಿ ದಾಳಿ ಮಾಡಿದ್ದು ಇಲ್ಲಿನ ರೈತರ ಬದುಕು ಮೂರಾಬಟ್ಟೆಯಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಭಾರೀ ಗಾಳಿ ಮಳೆ ಪರಿಣಾಮ ರೈತರು ಬೆಳೆದ ಬೆಳೆಗಳು ನೀರು ಪಾಲಾಗಿವೆ. ಹಾಗೆ ಅಸ್ಸಾಂನಲ್ಲೂ ಸಹ ಅಸಾನಿ ತನ್ನ ಪ್ರತಾಪವನ್ನ ತೋರಿಸಿದ್ದು ಅಲ್ಲೂ ಸಹ ಜನ ಗಾಳಿ ಮಳೆಗೆ ಕಂಗಾಲಾಗಿ ಹೋಗಿದ್ದಾರೆ. ವೀಕ್ಷಕರೇ, ಬಂಗಾಳ ಕೊಲ್ಲಿಯಲ್ಲಿ ರೂಪುಗೊಂಡಿರುವ ಈ ಸೈಕ್ಲೋನ್ ಕೇವಲ ಭಾರತಕ್ಕೆ ಮಾತ್ರ ಹೊಡೆತ ಕೊಟ್ಟಿಲ್ಲ, ಅತ್ತ ಈಶಾನ್ಯ ಭಾಗದಲ್ಲಿರುವ ನಮ್ಮ ನೆರೆಹೊರೆಯ ದೇಶಗಳಿಗೆ ಹೊಡೆತ ಕೊಟ್ಟಿದೆ.
ಅಲ್ಲೂ ಸಹ ಅಸಾನಿ ಭೀಕರತೆ ದೊಡ್ಡ ಮಟ್ಟದಲ್ಲೇ ಉಂಟಾಗಿದೆ. ಮಯನ್ಮಾರ್, ಬಾಂಗ್ಲಾದೇಶ, ಥೈಲ್ಯಾಂಡ್, ಚೀನಾದಲ್ಲೂ ಅಸಾನಿ ಅವಾಂತರ ಸೃಷ್ಟಿಸಿದೆ. ಅಲ್ಲೂ ಸಹ ತೀವ್ರ ಗಾಳಿ ಮಳೆಗೆ ಸಾಕಷ್ಟು ಸಾವು ನೋವುಗಳು ಸಂಭವಿಸಿವೆ. ಬಂಗಾಳ ಕೊಲ್ಲಿಗೆ ಹತ್ತಿರವೇ ಇರುವ ಮಯನ್ಮಾರ್ಗೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬಿದ್ದಿದ್ದು, ಅಲ್ಲಿ ಮನೆ, ದೇವಾಲಯಗಳು ಕೊಚ್ಚಿ ಹೋಗಿವೆ. ಥೈಲ್ಯಾಂಡ್ನಲ್ಲಿ ವಾರದ ಹಿಂದೆ ದೊಡ್ಡ ಮಟ್ಟದಲ್ಲಿ ಪ್ರವಾಹ ಉಂಟಾಗಿದ್ದು, ರಸ್ತೆಗಳ ಮಧ್ಯೆ ನೀರು ಬಂದು ಭೂಕುಸಿತಗಳು ಸಂಭವಿಸಿದೆ.
ಅಸಾನಿ ಚಂಡಮಾರುತದ ಎಫೆಕ್ಟ್ ಬೇರೆ ಬೇರೆ ದೇಶಗಳಲ್ಲಿ ಹೇಗಿದೆ? ಆಂಧ್ರ ಪ್ರದೇಶದ ಸಮುದ್ರದಲ್ಲಿ ತೇಲಿ ಬಂದ ಚಿನ್ನದ ಗೋಪುರದ ಕಥೆ ಏನು? ಅದು ಎಲ್ಲಿಂದ ಬಂತು, ಹೇಗ್ ಬಂತು? ಇದೆಲ್ಲದರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.